ಹೆದ್ದಾರಿಯ ಎಲ್ಲ ಇಲಾಖೆ ಅಧಿಕಾರಿ ಬಂಧು ಭಗಿನಿಯರೇ, ಈ ಒಂದು 11ನೇ ವರ್ಷ ಈ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ 2014ರಿಂದ ಪ್ರಧಾನಮಂತ್ರಿ ಆದ ಮೇಲೆ 11ನೇ ವರ್ಷದ ಅಮೃತ ಕಾಲವನ್ನು ಆಚರಣೆ ಮಾಡಕತ್ತೀವಿ ನಾವು. 11ನೇ ವರ್ಷದ ಅಮೃತ ಕಾಲ ಹಿಂದೆ ಶ್ರೀಮತಿ ಇಂದಿರಾ ಗಾಂಧಿ ಅವರು 75ನೇ ಇಸ್ವಿ ಒಳಗೆ ಪ್ರಜಾಪ್ರಭುತ್ವವನ್ನು ಕಗ್ಗೊಲೆ ಮಾಡಿ, ಸ್ವಾತಂತ್ರ್ಯವನ್ನು ಹರಣ ಮಾಡಿ, ವಿರೋಧಿ ಪಕ್ಷಗಳನ್ನು ದಮನ ಮಾಡ್ತಕ್ಕಂಥ 50ನೇ ವರ್ಷದ ಕರಾಳ ದಿನ. ಹೆಂಗದ ನೋಡ್ರಿ, ಅವ್ರದ್ದು ಕರಾಳ ದಿನ, ನಾವು ಅಮೃತ ಕಾಲ ಮಾಡಕತ್ತೀವಿ, ಅಮೃತ ಕಾಲ ಮಾಡಕತ್ತೀವಿ. ಹೀಗಾಗಿ ಕಾಂಗ್ರೆಸ್ ಏನಿದೆ 60 ವರ್ಷ ದೇಶವನ್ನು ಆಳಿದ್ರು ಸನ್ಮಾನ್ಯ ನೆಹರೂಜಿ ಅವರ ಕಾಲದಿಂದ ಮನಮೋಹನ್ ಸಿಂಗ್ ರವರವರೆಗೆ ಯಾವುದೇ ಕೂಡ ಇವತ್ತು ಸಾರ್ವಜನಿಕ ವಿಚಾರವಾಗಿ ಯಾವುದೇ ಕೆಲಸವನ್ನು ಮಾಡಲಿಲ್ಲ. ಬಹುಶಃ ಅವತ್ತು ಬದಲ ಮಾಡಿದ್ರ ಅಲ್ಲಿ ಹೊಸಪೇಟೆ ತನಕ ಗುಡ್ಡದಾಗ ನಾವು ಒಂದೊಂದು ಬಸ್ ಬಂದ್ ನಿಂತ್ರ ಬೆಳ್ತಾನ ನಿಂದಿರ್ತಿದ್ದೇವೆ ಅಲ್ಲಿ, ಗೊತ್ತೈತೆ ನೀವು? ಬೆಳ್ತಾನ ನಿಂತು ಬಂದೇವು ನಾವೆಲ್ಲ. ಬೆಂಗಳೂರದಾಗ ಬಂದ್ರೆ ಅಲ್ಲಿ ಖನಿಜದ ಫ್ಯಾಕ್ಟ್ರಿ ಗಾಡಿ ಟ್ರಕ್ ಬಂದು ಅಂದ್ರೆ ಬಂದ ಅಲ್ಲಿ ರೋಡ್ ಅದು ಕೇವಲ ಒಂದು ಮಾಡೋಕ್ಕಾಗಲಿ, ಯಾವಾಗ ಮೊನ್ನೆ ಆಗೈತೆ ಅದು ಕಟ್ಟೋದು. ಆದ್ರೆ ಇವತ್ತು ನಮ್ಮ ದೇಶದಲ್ಲಿ NDA ಸರ್ಕಾರ, ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ NDA ಸರ್ಕಾರ ಬಂದ ಮೇಲೆ 11 ವರ್ಷಗಳಲ್ಲಿ ಬರೇ ಕರ್ನಾಟಕ ರಾಜ್ಯದಾಗ ನೋಡಿದ್ರೆ ದಿಕ್ ತಪ್ತೈತೆ ನಮ್ದು. ವಿಜಯಪುರ ನಗರದಾಗ ನೋಡಿದ್ರೆ ಹುಚ್ಚಿಡ್ತೈತೆ ನಮಗೆ, ಹುಚ್ಚಿಡ್ತೈತೆ. ಇಷ್ಟು ದುಡ್ಡು ಎಲ್ಲಿಂದ ಬರಾಕತೈತಿ? 60 ವರ್ಷ ಅವ್ರಿಗೆ ಯಾಕಿದ್ದಿದ್ದಿಲ್ಲ ಈ ಫಂಡ? ಕೇವಲ 11 ವರ್ಷದಾಗ ಒಂದು ಅಂತಕತ್ತಿಲ್ಲ. ಇದು ಒಂದು ಹೈವೇ ಒಂದ ಅಲ್ಲ, ನಿತಿನ್ ಗಡ್ಕರಿ ಮಾಡಿರ್ತಕ್ಕಂಥದ್ದು ಭೂಮಿ ಮೇಲೆ ಆಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿಗಳು, ನೀರಿನೊಳಗೆ ಆಗ್ತಕ್ಕಂಥ ಅಹಮದಾಬಾದ್ ಹಿಡ್ಕೊಂಡು ಕಲ್ಕತ್ತಾದವರೆಗೆ ಆಗ್ತಕ್ಕಂಥ ಸಾಗರಮಾಲಾ ಯೋಜನೆ, ಎಲ್ಲಾ ಬಂದರುಗಳನ್ನು ನಿರ್ಮಾಣ ಮಾಡುವಂತದ್ದು, ಎಲ್ಲಾ ಬಂದರ ನಿರ್ಮಾಣ ಮಾಡಿ ಆ ನೀರಿನೊಳಗೆ ಎಲ್ಲ ಗೂಡ್ಸ್ ಒಯ್ಯುವಂತ ಭಾರತಮಾಲಾ, ಸಾಗರಮಾಲಾ, ಹಿಮಾಲಯನು ಬಿಡಲಿಲ್ಲ. ಚೀನಾದ ಬೌಂಡ್ರಿಗೆ ನಾವು ಹೋಗಿದ್ದೀವಿ. ಮೊನ್ನೆ ಚಿನಾಬ್ ರೈಲ್ವೆ ಎತ್ತರದ ಲೈನ್ ಅದು, ಇಡೀ ಎತ್ತರದ ಜಗತ್ತಿನ ಎತ್ತರದ ಬ್ರಿಡ್ಜ್ ಯಾವ್ದಂದ್ರೆ ಚಿನಾಬ್ ರೈಲ್ವೆ ಬ್ರಿಡ್ಜ್ ಅದು. ಅದನ್ನ ಸಹಿತ ಮೊನ್ನೆ ಮೋದಿ ಅವರು ಉದ್ಘಾಟನೆ ಮಾಡಿದಾರೆ. ಅದಕ್ಕೆ ಪರ್ವತಮಾಲಾ ಅಂತ ಹೆಸರಿಟ್ರು. ಪರ್ವತಮಾಲಾ, ಸಾಗರಮಾಲಾ, ಭಾರತಮಾಲಾ. ಭಾರತ ಮಾತೆಗೆ ಮೂರು ದೊಡ್ಡ ದೊಡ್ಡ ಹಾರಗಳನ್ನ, ರೋಡಿನ ಹಾರಗಳನ್ನ ಹಾಕಿರ್ತಕ್ಕಂಥದ್ದು ನಿತಿನ್ ಗಡ್ಕರಿ ಅವರು. ಅದಕ್ಕೆ ಮಾಡಿರ್ತಕ್ಕಂಥ ಕಾರಣಕರ್ತರು ನಮ್ಮ ಸಂಸದರಾಗಿರ್ತಕ್ಕಂಥ Ramesh Jigajinagi ಅವರು ಅಂತಕ್ಕಂಥ ಮಾತನ್ನ ಬಹಳ ಹೆಮ್ಮೆಯಿಂದ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇದನ್ನು ಸುಮ್ಮನೆ ಹೇಳುವಂತದ್ದಲ್ಲ, ಇದು ಸುಮ್ಮನೆ ಹೇಳುವಂತದ್ದಲ್ಲ. ಓಟ್ ಹಾಕ್ತೀರಿ, ಯಾರಿಗೆ ಹಾಕ್ತಾರೋ ಗೊತ್ತಿಲ್ಲ, ಆದ್ರೆ ನಮ್ಮ ಕೇಂದ್ರದಾಗ ಮಾತ್ರ ನಮ್ಮ ಸರ್ಕಾರಕ್ಕೆ ಹಾಕಾಕತ್ರಿ. ಧನ್ಯವಾದ ನಿಮಗೆಲ್ಲ, ಧನ್ಯವಾದ ಹೇಳಕ್ ಬಯಸ್ತೀನಿ ನಾನು. MLA ಬಂದಾಗ ಏನಾದ್ರು ಮಾಡ್ತೀರಿ ಮಾಡ್ರಿ, ಅದು ಯಾವ ತಿಳಿತೈತೆ ನಿಮಗೆ. ಆದ್ರೆ ನೀರಾವರಿ ಮೊನ್ನೆ ಇಂಡಿ ಕಾಲುವೆಗೆ 2200 ಕೋಟಿಗಿಂತ ಹೆಚ್ಚು ಹಣ ತಗೊಂಬಂದ್ರ ಅದನ್ನ ಇನ್ನೊಬ್ರು ಯಾರೋ ಅವ್ರು ಮಾಡಿದ್ದಲ್ಲ ಅಂತ ಯಾರೋ ಒಬ್ಬ ಹೇಳಿಕೆ ಕೊಟ್ಟ ಗಣಿ ಕಾಂಗ್ರೆಸ್ನ ಮುಖಂಡ ಕೊಟ್ಟ, ಏ ಅದು ಅವ್ರದ್ದೇನ್ ಪಾಲ ಐತೆ ಅಂತ ಹೇಳ್ಕಂದ್, ನಿಮ್ ಪಾಲಿತ್ತಂದ್ರೆ ನಾವು ಕೇಳೋದು ಮಾಡ್ಬೇಕಲ್ಲ ಕೆಲಸ. ಎಲ್ಲಿ ಮಾಡಕತ್ತೀರಿ ನೀವು? ಮಾಡಕ್ ಹತ್ತಿಲ್ಲ ನೀವು. ಏನ್ ತರಕತ್ತೀರಿ? ಅವನ್ನ ಗ್ಯಾರಂಟಿ ಕೊಡಕತ್ತಿ, ಅದನ್ನ ಚಂತನೆ ಅಂತ ಹೇಳಕತ್ತೀರಿ ನೀವು. ಅದನ್ನ ಗ್ಯಾರಂಟಿ ಹಣಿ ಬರ ಹೆಂಗ ಅಂತ ಹೇಳಿದ್ರೆ, ಬಿಜಾಪುರ ಜಾತ್ರೆಗೆ ಬಂದ್ರೆ ಸಂಕ್ರಮಣ ಜಾತ್ರೆಗೆ ಮಗ್ಲಹಳ್ಳಿ ಅವ್ರು ಒಂದ್ 8-10 ಮಂದಿ ಹಸು ಆಗಿತ್ತು ಅವ್ರಿಗೆ. ಅಲ್ಲೊಂದು ಬೋರ್ಡ್ ಹಾಕಿದ್ದ ಹೋಟೆಲ್ ಮಾಲಕ, ಈ ಹೋಟೆಲ್ನಾಗ ಯಾರು ಊಟ ಮಾಡ್ತಾರೆ ಅವ್ರಿಗೆ ಕಡೆ ಬಿಲ್ ತಗೊಳ್ಳೋದಿಲ್ಲ, ಅವ್ರ ಮೊಮ್ಮಕ್ಕಳ ಕಡೆ ಬಿಲ್ ತಗೋದು ಅಂತ ಬೋರ್ಡ್ ಹಾಕಿದ್ದ ಬಹದ್ದೂರ್.
ಎಂಟತ್ತು ಮಂದಿ ಜಾತ್ರೆಗೆ ಬಂದ್ರು, ಹಸು ಆಯ್ತು, ಶಿಸ್ತಾಗಿ ಊಟ ಮಾಡಿದ್ರು, ಒಂದ್ 10,000 ಬಿಲ್ ಆತದ. 10,000 ಬಿಲ್ ಆಯ್ತು, ಕೌಂಟ್ರಕ್ ಹೋಗಿ ತರಿ ಬಿಟ್ಟ ಮಾಲಕ್. ಏ ಬೋರ್ಡ್ ಏನ್ ಬರೆದು ನೋಡಂದ ಊಟ ಮಾಡಿದವ್ರು. ಮೊಮ್ಮಕ್ಳ ಕಡೆ ತಗೋತೇವೆ ಒಂದಿ, ನನ್ನ ಮಕ್ಕಳಾಗಿಲ್ಲ, ಮೊಮ್ಮಕ್ಳು ಬಂದಾಗ ತಗೋ, ಯಾಕೆ ನಮ್ ತರಲಿಲ್ಲ ನಾವ? ಏ ಬರೋಬ್ಬರ ಐತಿ, ಬೋರ್ಡ್ ಹಾಕಿ ಸರಿ ಐತೆ ಅಂದ ನಾವು. ಇವತ್ತೇ ನೀವು 10,000 ಬಿಲ್ ಮಾಡಿರಲ್ಲ, ಇದು ನಿಮ್ ಮುತ್ಯ ಮಾಡಿದ ಬಿಲ್ ಅಂದ ನಾವು. ನಿಮ್ ಮುತ್ಯ ನಿಮ್ ಕಡೆ ವಸೂಲಿ ಮಾಡಕತ್ತೆ, ನಿಮ್ಮ ಮೊಮ್ಮ ಕಡೆ ವಸೂಲಿ ಮಾಡ್ತ ಅಂತ ಹೇಳ್ದಾವ. ಇದು ಹನಿ ಬರ, ಕಾಂಗ್ರೆಸ್ ಸರ್ಕಾರದ ಹಣಿ ಬರ ಇದು. ಅದ್ರಾಗ ಗ್ಯಾರಂಟಿ 2,000 ಕೊಟ್ಟ ತಾಯಿಗೆ ಒಂದು ವರ್ಷಕ್ಕೆ 24,000, ತಿಂಗಳ 2,000-2,000. ಆ ಮಗಂದ ಸೈಕಲ್ ಮೋಟರ್ ಬತ್ತಂದ್ರೆ ಡ್ರಿಂಕ್ ಅಂಡ್ ರೈಡ್ ಕೇಸ್ ಬಿತ್ತ, ಅದಕ್ಕೆ 10,000 ದಂಡ. ಅದಕ್ಕೆ ಎಷ್ಟೈತಿ ನಿಮ್ಗೆ ಗೊತ್ತೈತಿ? ದಿವಸ ಒಂದ್ 10 ಫೋನ್ ಮಾಡ್ತಾರೆ ಹುಡುಗರು ಸಲುವಾಗಿ. ಆ ಕುಡಿ ಬಾಟ್ಲರ್ ಕಮ್ಮದವನ ಅದು ಯಾವ ಒಂದು ಕ್ವಾರ್ಟರ್ಗೆ 100 ರೂಪಾಯಿ ಜಾಸ್ತಿ ಆಗೈತಿ. ಕುಡಿಯಾರ ಗೊತ್ತಾಕತಿ ಅದು, ಕುಡಿಯಾರ ಗೊತ್ತಾಕತಿ ಅದು. ಒಂದು ಕ್ವಾರ್ಟರ್ಗೆ 100 ರೂಪಾಯಿ ತಗೋತೀರಿ, ಕಂದಾಯ ರೇಟ್ ಜಾಸ್ತಿ ಮಾಡಿರಿ, ಮತ್ತಿಲ್ಲಿ ಆ ದಂಡ ಹಾಕಾಕತ್ತೀರಿ. ಇವೆಲ್ಲ ತಗೊಂಡ್ ಅವ್ರಿಗೆ ಕೊಡುದು ತಿಂಗಳಿಗೆ 2,000, ತಗೊಳ್ಳೋದು 20,000. ಇದು ಕಾಂಗ್ರೆಸ್ ಹಣೆ ಬರ. ಅದಕ್ಕೆ ಈ ಸರ್ಕಾರ ಏನು ಆಗುದಿಲ್ಲ. ಭಾರತೀಯ ಜನತಾ ಪಾರ್ಟಿ ಭಾರತೀಯ ಜನಸಂಘದ ಕಾಲದಿಂದ ಈ ದೇಶಕ್ಕೆ ಏನೇನು ಬೇಕು, ಆ ಕಾಶ್ಮೀರದ ಕಲ 370 ತೆಗೆದ್ರು, ತ್ರಿವಳಿ ತಲಾಕ್ ತೆಗೆದ್ರು, ಇವತ್ತು ಏಕರೂಪದ ನಾಗರಿಕ ಸಂಹಿತೆ ಇದು ಈ ದೇಶಕ್ಕೆ ಬೇಕು ಅಂತಕ್ಕಂಥ ಜನಸಂಘದ ಕಾಲದಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರು, ಪಂಡಿತ್ ದೀನದಯಾಳ್ ಉಪಾಧ್ಯಾಯರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಎಲ್ ಕೆ ಅದ್ವಾನಿ ಅವರು, ಸುಂದರ್ ಸಿಂಗ್ ಭಂಡಾರಿ ಅವರು, ನಮ್ಮ ಕರ್ನಾಟಕದ ಜಗನ್ನಾಥರಾವ್ ಜೋಶಿ ಅವರು ಏನು ಕನಸು ಕಂಡಿದ್ರು, ಆ ಕನಸುಗಳನ್ನ ಕೇವಲ 11 ವರ್ಷಗಳನ್ನ ನನಸು ಮಾಡಿರ್ತಕ್ಕಂಥದ್ದು ಯಾರಾದ್ರೂ ನಮ್ಮ ಹೆಮ್ಮೆಯ ಸಂಸದರು, ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಹೇಳಿಕ್ಕೆ ಬಯಸ್ತೀನಿ ಬಂಧುಗಳೇ. ಹೀಗಾಗಿ ಇವತ್ತು ನಾ ಬಹಳ ಹೇಳಿಕ್ ಹೋಗುದಿಲ್ಲ. ಈ ಹೈವೇಗಳು ಇವತ್ತು ಇಲ್ಲಿ ಹಂಗ ನೀವು ಗಾಡಿ ತಗೊಂಬಂದ್ರೆ ಗೊತ್ತಾಗತ್ತಿಲ್ಲ, ಗಾಡಿ ತಗೊಂಬಂದ್ರೆ ಒಂದೊಂದು ಅರ್ಧ ತಾಸು ನಿಂದ್ರದಾಕತ್ತಿಲ್ಲ. ಈ ಕಡೆ ಬೆಂಗಳೂರಿಂದ ಬರುವಂತ, ಆ ಕಡೆಯಿಂದ ಬರುವಂತ ಗಾಡಿಗಳು, ರಿಂಗ್ ರೋಡ್ ಗಾಡಿಗಳು ಎಲ್ಲ ಕೂಡಿಬಿಟ್ರೆ ಬಹಳ ತೊಂದರೆ ಐತಿ ಇಲ್ಲಿ. ಆ ತೊಂದರೆ ಐತ ಜನ ಹೇಳೋಕ್ಕಿಂತ ಮೊದಲ ಮಂಜೂರು ಮಾಡ್ಕೊಂಡ್ ಬಂದಾರ ಅವ್ರು ನಮ್ಮ ಸಾಹೇಬ್. ಈ ತೊಂದರೆ ಯಾಕಂದ್ರೆ ಕಲ್ಪನೆ ಮಾಡ್ಕೊಂಡು ಬಂದಾರ. ಮೊನ್ನೆ ಹಳ್ಳಿ ಗೇಟ್ ಉದ್ಘಾಟನೆ ಮಾಡೋ ಹೇಳಿದ್ರ ಅವ್ರು, ಏ ಒಂದು ಭೂಮಿ ಪೂಜೆಗೆ ಮತ್ತೊಂಬರಿ ಅಂತಂದ್ರೆ ಯಾಕ್ರಿ ಅಂತ ಕೇಳಿದೆವು ನಾವು. ಏ ಅಲ್ಲೊಂದು 70 ಕೋಟಿ ಹೈವೇ ಮಾಡಿ ನಾವು ಅಂತ ಅಂದ್ಬಿಟ್ರು ಅವ್ರು. ನಮ್ಗೆ ಗೊತ್ತಾ ಇಲ್ಲ, ಇದು ಗೊತ್ತಾ ಇಲ್ಲ. ಸುಮ್ಮನೆ ಉಪ್ಪಲ್ದಿನ ಸಂಕ್ರಾಂತಿ ಜಾತ್ರೆಗೆ ಹೋಗಿ ಏನ್ ಅಡಿಗೆ ಕೊಂಡ್ಕೊಂಡ್ ಬರ್ತಾರಲ್ಲ, ಹಂಗ ಅರ್ಜಿ ಕೊಟ್ಟು ಕೂಡ ಹೈವೇ ಬರಾಕತ್ತಾವ. ವಿಚಾರ ಮಾಡ್ರಿ, ಕಾಲ ಯಾವ್ದು ವಿಚಾರ ಮಾಡ್ರಿ ಅದನ್ನ. ಎಷ್ಟ ಒಬ್ಬ MLA Congress ಇದ್ದಾಗ ಎಷ್ಟು ಬೆನ್ನ ಹತ್ಬೇಕು, ಏನ್ ಮಾಡ್ಬೇಕು, ಏನೂ ಆಗ್ಲಿಲ್ಲ ಈ ಜಿಲ್ಲೆ ಒಳಗೆ, ಏನೂ ಆಗ್ಲಿಲ್ಲ. ಸುಮ್ಮನೆ ಒಂದ್ ಡ್ಯಾಮ್ ಕಟ್ಟಿಬಿಟ್ರು, ತೆಗ್ನಾಗ ಡ್ಯಾಮ್ ಕಟ್ಟಿ ಹೋಗ್ಯಾರ, ಹಣಿ ಬರಕದನ್ನ. ಆ ನೀರು ಬರಂಗಿಲ್ಲ, ಲಿಫ್ಟ್ ಮಾಡಿ ನೀರು ತಗೋಬೇಕಾದ್ರೆ ಡ್ಯಾಮ್ ಕಟ್ಟು ಜಾಗನ ಅಲ್ಲ ಇದು. ಕಾಂಗ್ರೆಸ್ ಹಣಿ ಬರ ಇದು, ಬಿಜಾಪುರ ದೊಡ್ಡ ಶಾಪ ಇದು. ಅದಕ್ಕೆ ಮತ್ತೆ ಕೆರೆ ತುಂಬುವಂತ ಕೆಲಸವನ್ನು ಕೂಡ ನಮ್ಮ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಇದ್ದಾಗ, ಬೊಮ್ಮಾಯಿ ನೀರಾವರಿ ಮಂತ್ರಿ ಇದ್ದಾಗ, ನಾನು ಉಸ್ತುವಾರಿ ಮಂತ್ರಿ ಇದ್ದಾಗ, ಸನ್ಮಾನ್ ಜಗದೀಶ್ ಸಾಹೇಬ್ರು MP ಆಗಿ ನಾವೆಲ್ಲ ಸೇರಿ ಮಸೂತಿ ಗ್ರಾಮದಾಗ 6 ಗಂಟೆಗ 3ನೇ ಹಂತದ ಬಿ ಸ್ಕೀಮ್ ಮಂಜೂರು ಮಾಡಿದ್ರು ಅಂತ ತಿಳ್ಕೊಂಡ ಜಿಲ್ಲೆ ಕೆರೆ ತುಂಬಾಕತ್ತೇವ. ಅದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಸನ್ಮಾನ್ Ramesh Jigajinagi ಸಾಹೇಬ್. 40,000 ಕೋಟಿ ರೂಪಾಯಿ NTPC NTPC ದೇಶದಾಗ ದೊಡ್ಡದು, ಗೊತ್ತಿರಲಿ ನಿಮಗೆ, ದೇಶದಾಗ ದೊಡ್ಡದು. ಇವತ್ತು 2400 ಮೆಗಾವ್ಯಾಟ್ ವಿದ್ಯುತ್ ತಯಾರಕತಿ, 1200 ಮೆಗಾವ್ಯಾಟ್ ವಿದ್ಯುತ್ ಕರ್ನಾಟಕ ಸಿಗ್ತೈತೆ. ಅದಕ್ಕೆ ನಮ್ಮ ರಾಜ್ಯದವರು ಹೋದ ವರ್ಷ 500 ಕೋಟಿ ರೂಪಾಯಿ ವಿದ್ಯುತ್ತನ್ನು ಪಂಜಾಬ್ಗೆ ಮಾರಾಟ ಮಾಡ್ಯಾರ ಈ ಸರ್ಕಾರದವ್ರು. ವಿದ್ಯುತ್ನಾಗ ಸ್ವಾವಲಂಬಿ ಆಗ್ಯಾವ ನಾವು NTPC ಒಂದು ಬಂದಿದ್ರಿಂದ. ಹೀಗಾಗಿ ಒಂದು ಎರಡಲ್ಲಿ ಹೇಳಿದ್ರು ಚಂತನ ಹಾಕೋ ಕಾರ್ಯಕ್ರಮ. ಹೀಗಾಗಿ ನಮ್ಮ ಸಂಸದರು ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇನ್ನೂ ಕೂಡ ಮಾಡ್ತಾರೆ. ಇನ್ನೂ ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ಭಾಗ್ಯ ಮತ್ತು ಅಧಿಕಾರವನ್ನು ಇನ್ನೂ ಕೂಡ ಅವರಿಗೆ ಕೊಡಬೇಕು ಅಂತ ಭಗವಂತನಲ್ಲಿ ಬೇಡಿಕೊಂಡು ತಮಗೆಲ್ಲ ವಂದಿಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.